Kempegowda Jayanti ದಳಪತಿಗಳಿಗಿಲ್ಲ ಆಹ್ವಾನ. ನಾಡಪ್ರಭು Kempegowda Bengaluru ಕಟ್ಟಿದ ಮಹನೀಯರು ಅಷ್ಟೇ ಅಲ್ಲ, ಒಕ್ಕಲಿಗರ ಐಕಾನ್. ಅವರ ಸ್ಮರಣಾರ್ಥ ಪ್ರತಿ ವರ್ಷ ರಾಜ್ಯ ಸರ್ಕಾರ ಜೂನ್ ಇಪ್ಪತ್ತೇಳಕ್ಕೆ Kempegowda ಜಯಂತಿಯನ್ನ ಆಚರಣೆ ಮಾಡುತ್ತೆ. ಇವತ್ತು ಕಂಠೀರವ ಒಳಾಂಗಣ ಕ್ರೀಡಾಂಗಣದಲ್ಲಿ ಈ ಕಾರ್ಯಕ್ರಮ ಮಾಡಲಾಯಿತು. ಇದರ ಜೊತೆ ಈ ಬಾರಿ ಜಯಂತಿ ಆಚರಣೆ ವಿವಾದಕ್ಕೂ ಕಾರಣ ಆಗಿತ್ತು. ಇದಕ್ಕೆ ಕಾರಣ ಆಗಿದ್ದು ಆಹ್ವಾನ ಪತ್ರಿಕೆಯಲ್ಲಿ ಒಕ್ಕಲಿಗ ನಾಯಕರಾದ ಮಾಜಿ ಪ್ರಧಾನಿ ದೇವೇಗೌಡರು ಮತ್ತು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಹೆಸರು ಇಲ್ಲದೆ ಇರೋದು. dk shivakumar ಮತ್ತು hd kumaraswamy ನಡುವೆ ಒಕ್ಕಲಿಗ ನಾಯಕತ್ವಕ್ಕಾಗಿ ನಡೀತಿರುವ ಫೈಟ್ ನಡುವೆನೇ ಈ ಬೆಳವಣಿಗೆ ನಡೆದಿರೋದು ಅದರ ಮುಂದುವರೆದ ಭಾಗದಂತಿದೆ ಈ ವಿವಾದ. ಉದ್ದೇಶಪೂರ್ವಕವಾಗಿಯೇ ಹೆಸರನ್ನ ಕೈಬಿಡಲಾಗಿದೆ, ಇದು ದುರುದ್ದೇಶದ ನಡೆ ಅಂತ jds ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ರು. ಕೋಲಾರದಲ್ಲಿ jds ಕಾರ್ಯಕರ್ತರಿಂದ ಪ್ರತಿಭಟನೆಯಾಗಿ ಸಿಎಂಗೆ ಧಿಕ್ಕಾರವನ್ನು ಕೂಗಿದ್ರು. ಏನೇ ಆದ್ರೂ ರಾಜ್ಯದಲ್ಲಿ ಒಕ್ಕಲಿಗ ನಾಯಕತ್ವ ಅಂದ್ರೆ ಸದ್ಯಕ್ಕೆ ಮುಂಚೂಣಿ ಹೆಸರು ದೇವೇಗೌಡರದ್ದೇ. ಆದ್ರೆ ಅವರ ಹೆಸರನ್ನು ಕೈಬಿಡ್ಲಾಗಿತ್ತು. ಹೆಸರು ಹಾಕ್ಲೇಬೇಕು ಅನ್ನೋ ಶಿಷ್ಟಾಚಾರವೇನೂ ಇಲ್ಲದೆ ಇದ್ರು ಹಾಕೋಕೇನು ಅಡ್ಡಿ ಇರ್ಲಿಲ್ಲ. ಅವ್ರ ಕಾರ್ಯಕ್ರಮಕ್ಕೆ ಬರ್ತಾ ಇದ್ರೋ ಇಲ್ವೋ ಬೇರೆ ಮಾತು. ಆದ್ರೀಗ ರಾಜಕೀಯ ಪರಿಸ್ಥಿತಿಯೇ ವಿಷಮವಾಗಿರುವಾಗ ಅಷ್ಟು ಔದಾರ್ಯ ರಾಜ್ಯ ಸರ್ಕಾರದಿಂದ ನಿರೀಕ್ಷೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಸಮುದಾಯದ ನಾಯಕತ್ವದ ಜಟಾಪಟಿ ಮತ್ತೊಂದು ಹಂತಕ್ಕೆ ಹೋಗೋಕೆ ಈ ಬೆಳವಣಿಗೆ ಕಾರಣ ಆಗಿದೆ ಅಷ್ಟೇ. ಒಕ್ಕಲಿಗ ನಾಯಕರಾಗಿರೋ ದೇವೇಗೌಡರು ಮತ್ತು ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರಿಗೆ ಆಹ್ವಾನ ನೀಡದಿರೋದು ಸರಿಯಲ್ಲ. ಸಮುದಾಯ ಅಂತ ಬಂದ್ರೆ ಅವರ ಕೊಡುಗೆ ಅಪಾರ ಅಂತ jds ಮತ್ತು ಒಕ್ಕಲಿಗ ಸಮುದಾಯ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಈ ಬಗ್ಗೆ ದೆಹಲಿಯಲ್ಲಿ ಪ್ರತಿಕ್ರಿಯೆ ಕೊಟ್ಟಿರೋ ಕುಮಾರಸ್ವಾಮಿ ಅವರು, ಆಹ್ವಾನ ಪತ್ರಿಕೆಯಲ್ಲಿ ಹೆಸರು ಕೈ ಬಿಟ್ಟಿರುವುದು ಗಮನಕ್ಕೆ ಬಂದಿದೆ. ಎರಡು ಬಾರಿ ಸಿಎಂ ಆಗಿ Bengaluru ಇನ ಅಭಿವೃದ್ಧಿಗೆ ಶ್ರಮಿಸಿದ್ದೀನಿ. ಅವ್ರ ಹೆಸರು ಹಾಕಿದ್ರೂ ಕಾರ್ಯಕ್ರಮಕ್ಕೆ ಹೋಗೋಕೆ ಆಗ್ತಿರ್ಲಿಲ್ಲ ಅಂತ ಹೇಳಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅಕ್ಕಪಕ್ಕದಲ್ಲಿ ಕೂತಿರುವಾಗಲೇ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಚಂದ್ರಶೇಖರ್ ಸ್ವಾಮೀಜಿಗಳು ಸಿಎಂ ಸ್ಥಾನವನ್ನ siddaramaiah dk shivakumar ಅವರಿಗೆ ಬಿಟ್ಟುಕೊಡಬೇಕು ಅಂತ ಆಗ್ರಹಿಸಿದ ಘಟನೆ ಕೂಡ ನಡೆಯಿತು. ಸ್ವಾಮೀಜಿಗಳು ಮಾತನಾಡುವಾಗ ಮೌನವಾಗಿ ಇದ್ದ ಸಿಎಂ siddaramaiah ನಂತರ ಸಿಎಂ ಬದಲಾವಣೆ, ಡಿಸಿಎಂ ನೇಮಕ ಹೈಕಮಾಂಡ್ಗೆ ಬಿಟ್ಟ ವಿಚಾರ ಅಂತ ಪ್ರತಿಕ್ರಿಯೆ ಕೊಟ್ರು. ಸಿಎಂ ಬದಲಾವಣೆ ಚರ್ಚೆ, ಹೆಚ್ಚುವರಿ ಡಿಸಿಎಂ ನೇಮಕ ಪಕ್ಷದೊಳಗೆ dk shivakumar ಅವರಿಗೆ ತಲೆನೋವನ್ನ ಒಂದ್ ಕಡೆ ತಂದಿದ್ರೆ, ಇತ್ತ ಕಡೆಯಲ್ಲಿ ಒಕ್ಕಲಿಗ ನಾಯಕತ್ವದ ಫೈಟ್ ಮತ್ತು ಜಿದ್ದು ಹಾಗೇನೆ ಲೋಕಸಭೆ ಹಿನ್ನಡೆ ಮತ್ತೊಂದು ತಲೆಬೇನೆಯನ್ನ ತಂದಿಟ್ಟಿದೆ. ಯಾವುದನ್ನೂ ಸುಲಭಕ್ಕೆ ಮರೆಯದ ಮತ್ತು ಸಮಯಕ್ಕಾಗಿ ಕಾಯುವ ಕುಮಾರಸ್ವಾಮಿ ಅವರು Kempegowda ರ ದಿನಾಚರಣೆ ಆಹ್ವಾನ ಪತ್ರಿಕೆಯಲ್ಲಿ ಹೆಸರಿಲ್ಲದೆ ಇರೋದಕ್ಕೆ ಯಾವ ಸಮಯ ಕಾದು ಏನ್ ಮಾಡ್ತಾರೋ ಕಾದ್ ನೋಡ್ಬೇಕು.